Friends, welcome back to my channel. ನಾನು ನಂದಿನಿ. ನೀವು ನೋಡ್ತಾ ಇದ್ದೀರಾ ನಂದೂಸ್ ಮೋಟಿವೇಶನ್ ಟು. ನಾವು ಮಾತಾಡ್ತಾ ಇದ್ದೀವಿ ಸ್ಪಿರಿಚುಯಾಲಿಟಿ manifestation ಬಗ್ಗೆ. ಈ ಟಾಪಿಕ್ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು. ಫ್ರೆಂಡ್ಸ್, ವಿಸ್ಪರ್ ಮೆಥಡ್ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಹೇಗೆ ಅಂತಂದರೆ ಈ ಮೆಥಡ್ನ ಯಾರು ಬೇಕಾದರೂ ಮಾಡ್ಬೋದು, ಯಾರಿಗೋಸ್ಕರ ಬೇಕಾದರೂ ಮಾಡ್ಬೋದು. ಇದರಿಂದ ಏನಾಗುತ್ತೆ, ನೀವು ಅವ್ರ ಮನಸ್ಸಲ್ಲಿ ನೀವು ಉಳ್ಕೋತೀರ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿಯಲ್ಲಿ ಆಗುತ್ತೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ಒಂದು ವಿಷಯ ಹೇಳ್ತೀನಿ, ದಯವಿಟ್ಟು ಬಲವಂತವಾಗಿ ಯಾರನ್ನೂ ಇಷ್ಟಪಡಬೇಡಿ. ಬಲ್ ಅವ್ರಿಗೆ ಇಷ್ಟ ಇಲ್ಲದೆ ಇದ್ದರೂ ನಾವು ಅವ್ರ ಹಿಂದೆ ಹೋಗಿ ಬೆಗ್ ಮಾಡೋದು, ಪ್ರೀತಿ ಮಾಡು ಅನ್ನೋದು, ಅವ್ರ ಮನಸ್ಸಲ್ಲಿ ಉಳ್ಕೋಬೇಕು ಅಂತ ಅಂದ್ಕೊಳ್ಳೋದು ಅದು ಸಾಧ್ಯನೇ ಇಲ್ಲ. ಬಲವಂತವಾಗಿ ಯಾರನ್ನೂ ಪಡ್ಕೊಳ್ಳೋದು ಬೇಡ. ಅವರು ನಿಮಗೆ ಫೋನ್ ಮಾಡಿಲ್ಲ, ನಿಮಗೆ ಪ್ರೀತಿ ಮಾಡೋರು, ನಿಮ್ಮನ್ನ ಇಷ್ಟಪಡೋರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ಅವರು ನಿಮ್ಮ ಮೇಲೆ ಕೋಪ ಇಟ್ಕೊಂಡಿದ್ದಾರೆ, ನಿಮ್ಮ ಜೊತೆ ಮಾತಾಡಿಲ್ಲ, ನಿಮ್ಮ ಕಾಂಟ್ಯಾಕ್ಟಲ್ಲಿಲ್ಲ, ಈ ಥರ ಏನಾದ್ರು ಇದ್ದರೆ ಅವ್ರ ಮನಸ್ಸಲ್ಲಿ ನೀವು ಹೋಗ್ಬೋದು. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿಯಲ್ಲಿ ಮಾಡ್ಬೋದು, ಅವರು ನಿಮ್ಮನ್ನು ಇಷ್ಟಪಡೋ ರೀತಿಯಲ್ಲಿ ಮಾಡ್ಬೋದು. ಈ technique ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ ಗಾಯ್ಸ್. ಟ್ರೈ ಮಾಡಿ, ಟ್ರೈ ಮಾಡಿ ಅನ್ನಲ್ಲ, ಮಾಡಲೇಬೇಕು, ಸರಿನಾ? ನಂಬಿಕೆ ಇಟ್ಟು ಮಾಡಿ. ಈ technique ನ ನೀವು ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಆಗೇ ಆಗುತ್ತೆ. ವಿಡಿಯೋ ಕೊನೆಯವರೆಗೂ ನೋಡಿ. ಇದು ವಿಸ್ಪರ್ ಮೆಥಡ್ನ ಪ್ರಾಚೀನ ಗುಪ್ತ ಕಾಲದಿಂದ ಬಂದಿರೋ ಅಂಥ ರಿಸಲ್ಟ್ ಬಂದಿರೋ ಅಂಥ ಲಾ ಆಫ್ ಅಟ್ರಾಕ್ಷನಲ್ಲಿ ಒಂದು ವಿಶೇಷ ತಂತ್ರವಾಗಿದೆ. ಫ್ರೆಂಡ್ಸ್, ಯಾವುದೇ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿಯಲ್ಲಿ ಮಾಡ್ಬೋದು. ಅವರ Subconscious Mind ಪೂರ್ತಿಯಾಗಿ ನಿಮ್ಮ ಬಗ್ಗೆನೇ ಯೋಚನೆ ಮಾಡೋ ರೀತಿಯಲ್ಲಿ ಈ ಲಾ ಆಫ್ ಅಟ್ರಾಕ್ಷನ್ನು ಕೆಲಸ ಮಾಡುತ್ತೆ. ಈ ಟೆಕ್ನಿಕನ್ನು ಹೇಗೆ ಮಾಡೋದು ಅಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ನೀವು ಶಾಂತ ರೀತಿಯಲ್ಲಿ ಧ್ಯಾನ ಮಾಡೋ ರೀತಿಯಲ್ಲಿ ಕೂತ್ಕೋಬೇಕು. ಅದು ನಿದ್ದೆ ಮಾಡೋ ಟೈಮಲ್ಲಿ, ನಿದ್ದೆ ಮಾಡೋಕ್ಕೂ ಮುಂಚೆ ಆಯಿತಾ, ಧ್ಯಾನ ಮಾಡೋ ರೀತಿಯಲ್ಲಿ ಶಾಂತವಾಗಿ ಕೂತ್ಕೋಬೇಕು. ಕಣ್ಣು ಮುಚ್ಚಿ ಕೂತ್ಕೊಳ್ಳಿ. ನಿಮ್ಮ ಮೈಂಡಲ್ಲಿ ಯಾವುದೇ ರೀತಿಯಾದ ನೆಗೆಟಿವ್ ಥಿಂಕಿಂಗ್ ಆಗಲಿ, ಟೆನ್ಷನ್ ಆಗಲಿ, ಸ್ಟ್ರೆಸ್ ಆಗಲಿ ಏನೂ ಇರಬಾರ್ದು. ಬರೀ ಒಳ್ಳೆ ಭಾವನೆ, ಪ್ರೀತಿ, ನಂಬಿಕೆ, ವಿಶ್ವಾಸ. ನೀವು ಯಾರನ್ನ ಯಾರನ್ನ ನಿಮ್ಮ ಮನಸ್ಸಲ್ಲಿ ಬಯಸ್ತಾ ಇದ್ದೀರಾ ಅವರು ಅವ್ರ ಬಗ್ಗೆ ಇರೋವಂಥ ಫೀಲಿಂಗ್ಸು ಬರ್ತಾ ಇರಬೇಕು. ಅದು ನಿಮ್ಮ ಕಣ್ಣು ಮುಂದೆ ಬರೋ ಥರ ನಿಮ್ಮ ಮೈಂಡಲ್ಲಿ ಬರ್ತಾ ಇರಬೇಕು. ಕಣ್ಣು ಮುಚ್ಕೊಳ್ಳಿ. ಏನು ಇಮ್ಯಾಜಿನೇಷನ್ ಮಾಡ್ಕೋಬೇಕು ಅಂದರೆ, ನೀವು ಯಾರ ಮನಸ್ಸಲ್ಲಿ ಹೋಗಬೇಕು ಅಂದ್ಕೊಂಡಿರ್ತೀರ ಆ ವ್ಯಕ್ತಿ ಬಗ್ಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆ ವ್ಯಕ್ತಿಯ ಮುಖವನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅವರ ಹೆಸರನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಅವರು ನಿಮ್ಮ ಕಣ್ಣು ಮುಂದೆ ಬಂದಿದ್ದಾರೆ, ಅವ್ರ ಕಣ್ಣು ಅವರು ನಿಮ್ಮ ಕಣ್ಣು ಮುಂದೆ ಇದ್ದಾರೆ ಅನ್ನೋ ಥರ ಫೀಲಿಂಗ್ ಮಾಡ್ಕೊಳ್ಳಿ. ಆಮೇಲೆ ಅವರು ನಿಮ್ಮ ರೀ ಜೊತೆಯಲ್ಲಿ ಯಾವ ಯಾವ ರೀತಿ ನಡ್ಕೋತಾಯಿದ್ರು, ಯಾವ ಯಾವ ರೀತಿ ಮಾತಾಡ್ತಿದ್ರು, ಅವರೆಷ್ಟು ಖುಷಿಯಾಗಿದ್ದರು, ಎಷ್ಟು ನಗ್ನಗ್ತಾಯಿದ್ರು, ಅದನ್ನೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ.
ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅವ್ರ ಕಿವಿ, ನೀವು ಅವ್ರ ಹತ್ರ ಹೋಗ್ತಾ ಇದ್ದೀರಾ, ನೀವು ಅವ್ರ ಹತ್ರ ಇದ್ದೀರಾ, ನೀವು ಅವ್ರ ಹತ್ರ ಅವ್ರ ಕಣ್ಮುಂದೆ ಇದ್ದೀರಾ, ಅವ್ರ ಮುಂದೆ ನಿಂತಿದ್ದೀರಾ ಅನ್ನೋ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅವ್ರ ಮುಂದೆ ನಿಂತ್ಕೊಂಡು ಅವರ ಕಿವಿನಲ್ಲಿ ನೀವು ಮಾತಾಡ್ತಾ ಇರೋ ಥರ ಫೀಲ್ ಮಾಡ್ಕೊಳ್ಳಿ. ನೀವು ಮಾತಾಡ್ತಾ ಇದ್ದೀರಾ, ಏನು ಮಾತಾಡ್ತಾ ಇದ್ದೀರಾ? ನೀನು ನನ್ನನ್ನು ಪ್ರೀತಿಸ್ತೀಯಾ, ನೀನು ನನ್ನನ್ನು ನೆನ್ಪು ಮಾಡ್ಕೋ, ನೀನು ನನ್ನ ಜೊತೆ ಮಾತಾಡಬೇಕು, ನೀನು ನನಗೆ ಕಾಲ್ ಮಾಡಬೇಕು, ಈ ನೀನು ನನ್ನ ಜೀವನಕ್ಕೆ ಬರ್ತೀಯಾ, ನೀನು ನನ್ನ ಬಗ್ಗೆ ಯೋಚನೆ ಮಾಡು. ಈ ರೀತಿಯಲ್ಲಿ ನೀವು ಅವರ ಕಿವಿನಲ್ಲಿ ಮಾತಾಡೋದನ್ನು ನೀವು ಇಮ್ಯಾಜಿನೇಷನ್ ಮಾಡ್ಕೋತಾ ಇರ್ತೀರ. ಆಮೇಲೆ ನೀವು ನಿಮ್ಮ ಮನಸ್ಸಿನ ಭಾವನೆಯನ್ನು, ನೀವು ಏನೇನು ಮಾತಾಡಬೇಕು ಅಂತಿದ್ದೀರಾ, ಆ ಫೀಲಿಂಗ್ಸನ್ನು ನೀವು ಅವರನ್ನು ತಲುಪೋ ಹಾಗೆ, ನಿಮ್ಮ ಮನಸ್ಸಿಂದ ಮನಸ್ಸನ್ನು ಮುಟ್ಟೋ ಹಾಗೆ ನೀವು ಆ ಫೀಲಿಂಗನ್ನು ನೀವು ಇಮ್ಯಾಜಿನೇಷನ್ ಮಾಡ್ಕೋತಾ ಇರ್ತೀರ. ಖಂಡಿತ ಇದು ಕೆಲಸ ಮಾಡುತ್ತೆ. ಗಾಯ್ಸ್, ನೀವು ಈ ಟೆಕ್ನಿಕನ್ನು ಮಾಡಿ ನೀವು ಪ್ರೀತಿಸ್ತಿರೋ ವ್ಯಕ್ತಿ ಅವರಾಗವರೇ ನಿಮಗೆ ಕಾಲ್ ಅಥವಾ ಮೆಸೇಜ್ ಏನಾದರೂ ಸರಿ ರೆಸ್ಪಾಂಡ್ ಮಾಡ್ತಾರೆ. ನೀವು ಪ್ರೀತಿಸೋರೇ ಆಗಬೇಕು ಅಂತೇನಿಲ್ಲ, ಯಾರ್ದಾರು ಮನಸ್ಸಿಗೆ ಯಾರ್ದಾರು ಭಾವನೆಗೆ ನೀವು ಅವ್ರ ಯೋಚನೆಗೆ ಬರಬೇಕು ಅಂತ ಇದ್ದರೆ ನೀವು ಅವರನ್ನು ನೆನೆಸ್ಕೊಂಡು ಇದನ್ನು ಮಾಡ್ಬೋದು. Let's go for trust universe guys. ನೀವು ಇದನ್ನು ಮಾಡಿ, ನೀವು ಯೂನಿವರ್ಸ್ ಮೇಲೆ ಬಿಟ್ಬಿಡಿ, ಅದು ನಿಮ್ಮ ಕೆಲಸವನ್ನು ಖಂಡಿತ ಮಾಡಿಕೊಡುತ್ತೆ. ಈ ಕೆಲಸ ಹಾಗೇ ಆಗುತ್ತೆ. ಇದು ಯಾವ ಟೈಮಲ್ಲಿ ಮಾಡಬೇಕು, ಎಷ್ಟು ದಿನದಲ್ಲಿ ಕೆಲಸ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ. ಇದನ್ನು ನೀವು ಪ್ರಶಾಂತವಾಗಿರೋ ಟೈಮಲ್ಲಿ ಮಾಡಬೇಕು. ಮಾರ್ನಿಂಗ್ ಬೆಳಗಿನ ಜಾವ ಎದ್ದು ಮಾಡಿದ್ರು ಒಳ್ಳೆಯದು, ಮಲ್ಕೊಳ್ಳೋಕ್ಕೂ ಮುಂಚೆ ಕೂತ್ಕೊಂಡು ಮಾಡಿದ್ರು ಒಳ್ಳೆಯದು. ಪೂರ್ತಿಯಾಗಿ ನೀವು ನಿಮ್ಮ ಮನಸ್ಸಿನ ಭಾವನೆಯಿಂದ ನೀವು ಹೇಳ್ಕೋಬೇಕು, ಮಾಡಬೇಕು, ಸರಿನಾ? ಆಮೇಲೆ ಇದು ಎಷ್ಟು ದಿನದಲ್ಲಿ ನಡೆಯುತ್ತೆ ಈ ಕೆಲಸ? ಕೆಲವ್ರಿಗೆ ಕೆಲವು ನಿಮಿಷಗಳಲ್ಲಿ ಆಗಿರೋದುಂಟು, ಕೆಲವ್ರಿಗೆ ಕೆಲವು ಗಂಟೆಗಳಲ್ಲಿ, ದಿನಗಳಲ್ಲಿ ಆಗಿರೋದು ಉಂಟು. ಹೇಗೆ ಅಂದರೆ ಅವರ ನಂಬಿಕೆ, ಅವರ ಪ್ರೀತಿ, ಅವರ ಭಾವನೆಗಳ ಮೇಲೆ ಇದು ನಿಂತಿರುತ್ತೆ. ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಅವರವರ ಮೇಲೇ ಡಿಪೆಂಡ್ ಆಗಿರುತ್ತೆ. ಖಂಡಿತ ಫ್ರೆಂಡ್ಸ್, ನೀವು ಇದನ್ನು ಟ್ರೈ ಮಾಡಿ, ಟ್ರೈ ಮಾಡೋದಲ್ಲ, ಮಾಡಲೇಬೇಕು. ಮಾಡಿಬಿಟ್ಟು ನಿಮ್ಮ ರಿಸಲ್ಟನ್ನು ನನಗೆ ವಿಡಿಯೋ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಕಾಯ್ತಾ ಇರ್ತೀನಿ ನಿಮ್ಮ ರಿಸಲ್ಟ್ಗೋಸ್ಕರ. ನೀವು ಟ್ರೈ ಮಾಡಿದ್ದೀರಾ ಅಂತ, ನೀವು ಕೆಲಸ ಮಾಡಿದ್ದೀರಾ ಅಂತ ನನಗೆ ಹೇಳಿ, ಸರಿನಾ? ಇದೇ ರೀತಿಯ ಸ್ಪಿರಿಚುಯಾಲಿಟಿ manifestation ಬಗ್ಗೆ ಮತ್ತಷ್ಟು ವೀಡಿಯೋಸ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಮತ್ತಷ್ಟು ಡಿಫ್ರೆಂಟ್ ಆಗಿರುವಂಥ, ತುಂಬ ಯೂನಿಕ್ಕಾಗಿ ನಿಮ್ಗೆ ಇಷ್ಟ ಆಗುವಂಥ, ನಿಮ್ಮ ಜೀವನನ ಬದಲಾಯಿಸುವಂಥ ವಿಷಯಗಳನ್ನು ನಾನು ಪ್ರತಿದಿನ ತರೋಕ್ಕೆ ಪ್ರಯತ್ನ ಮಾಡ್ತೀನಿ ಗಾಯ್ಸ್. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಗಾಯ್ಸ್, ಲವ್ you.